ಎಲ್ಲ ಚಾಲಕ ಸಹೋದರರಿಗೆ ನಮಸ್ಕಾರ. ಬೆಳಗಿನ ಜಾವದ ಶುಭೋದಯ. ಈಗ ಸಮಯ ಸರಿಯಾಗಿ ಬೆಳಗಿನ ಜಾವ 3:30 4 ಗಂಟೆ ಆಗ್ತಾ ಬರ್ತಾ ಇದೆ. ನಮ್ಮ ವಾಹನವನ್ನ ಒಂದ್ ಕಡೆ ಪಾರ್ಕ್ ಮಾಡಿದ್ವು. ಹಾಗಾಗಿ ಬೆಳಗಿನ ಜಾವ ಬೇಗನೆ ಲೋಡ್ ಇದೆ ಅಂತ ಹೇಳಿದ ಕಾರಣಕ್ಕಾಗಿ ಆ ಬೈಕಲ್ಲಿ ನಮ್ಮ ವಾಹನದ ಹತ್ತಿರ ಹೋಗ್ತಾ ಇದ್ದೇನೆ. ಹೋಗುವ ವೇಳೆಯಲ್ಲಿ ನೋಡಿದ್ರೆ ಹೋಗುವ ದಾರಿಯಲ್ಲಿ ಇಬ್ಬನಿ ಬೀಳ್ತಾ ಇತ್ತು, ಮಂಜು ತುಂಬಿಕೊಂಡಿತ್ತು. ಮಂಜು ಬೀಳ್ತಾ ಇರುವಂತಹ ಈ ಸಮಯದಲ್ಲಿ ಎಷ್ಟು ಸಿಕ್ಕಾಪಟ್ಟೆ ತೊಂದರೆ ಆಗ್ತದೆ ಗಾಡಿ ಓಡಿಸೋದಕ್ಕೆ ಆಗ್ಲಿ, ಮತ್ತೆ ಬೈಕಲ್ಲಿ ಹೋಗೋರಿಗಂತೂ ಸಿಕ್ಕಾಪಟ್ಟೆ ತೊಂದರೆ. ನಾನು ಹೇಳುವುದೇನೆಂದ್ರೆ, ಈ ರೀತಿಯ ವಾತಾವರಣ ಇದ್ದರೆ ದಯಮಾಡಿ ಫೋರ್ ಇಂಡಿಕೇಟರ್ ಅನ್ನ ಹಾಕೊಂಡು, ಫಾಗ್ ಲ್ಯಾಂಪ್ ಅನ್ನ ಹಾಕೊಂಡು ವಾಹನ ಓಡಿಸುವುದು ಉತ್ತಮ. ಯಾಕಂದ್ರೆ ಹಿಂಬದಿಯಲ್ಲಿ ಬರುವಂತಹ ವಾಹನದವರಿಗೆ ನೋಡಿ, ಅಷ್ಟು ದೂರದಲ್ಲಿ ಇದೆಯಲ್ಲ, ಎಲ್ಲೋ ಒಂದ್ ಕಡೆ ದೂರದಲ್ಲಿ ಬ್ಲರ್ ಆಗಿ ಕಾಣಿಸ್ತದೆ. ಫೋರ್ ಇಂಡಿಕೇಟರ್ ಹಾಕಿದ್ರೆ ಬಹಳ ಚೆನ್ನಾಗಿ ಕಾಣಿಸ್ತದೆ. ಎಲ್ಲೋ ಒಂದು ಕಡೆಯಲ್ಲಿ ನಮ್ಮ ಮುಂದೆ ಒಂದು ವಾಹನ ಹೋಗ್ತಾ ಇದೆ ಅಂತ ಹಿಂಬದಿಯ ವಾಹನದ ಸವಾರರಿಗೆ ಗೊತ್ತಾಗತ್ತೆ. ನಮ್ಮ ಮುಂಭಾಗದಲ್ಲಿ ಹತ್ತಿರದಲ್ಲಿ ಒಂದು ವಾಹನ ಹೋಗ್ತಾ ಇದೆ ಅಂತ ಗೊತ್ತಾಗತ್ತೆ. ದಯಮಾಡಿ ಫೋರ್ ಇಂಡಿಕೇಟರ್ ಹಾಕೊಂಡ್ರೆ, ಬೇರೆ ಬೇರೆ ಟೈಮಲ್ಲಿ ನಾವು ಫೋರ್ ಇಂಡಿಕೇಟರ್ನ ಯೂಸ್ ಮಾಡ್ತೇವೆ. ಯೂಸ್ ಇಲ್ದಿರೋ ಟೈಮಲ್ಲಿ ಇಂತಹ ಒಂದು ಸಮಯದಲ್ಲಿ ಆ ಒಂದು ಫಾಗ್ ಲ್ಯಾಂಪನ್ನು, ಆ ಫೋರ್ ಇಂಡಿಕೇಟರನ್ನು ನಾವು ಯೂಸ್ ಮಾಡಿದ್ರೆ ನಮಗೂ ಸೇಫ್ಟಿ ಇರುತ್ತೆ ಮತ್ತು ಹಿಂಬದಿಯಲ್ಲಿ ಬರುವವರಿಗೂ ಕೂಡ ಸಹಾಯ ಮಾಡಿದ ಹಾಗಾಗತ್ತೆ. ಒಟ್ಟಾರೆ ಹೇಳಬೇಕು ಅಂದ್ರೆ ಬೆಂಗಳೂರು ಸುತ್ತಮುತ್ತಲಿನ ವಾತಾವರಣ ಕಾಶ್ಮೀರ್ಗಿಂತ ಏನು ಕಡಿಮೆ ಇಲ್ಲ ಅನ್ನೋ ರೇಂಜ್ಗಿದೆ. ನಮ್ಮ ವಾಹನದ ಹತ್ರ ಬರೋ ಅಷ್ಟೊತ್ತಿಗೆ ಫುಲ್ ಕೈ ಕಾಲೆಲ್ಲ ಜುನ್ ಬಂದಂಗಾಯ್ತು. ಅದಕ್ಕೆ ಬೆಂಕಿ ಹಾಕಿ ಕಾಯಿಸೋಣ ಅಂತ ಸ್ಟಾರ್ಟ್ ಮಾಡಿದೆ ಸ್ಟವ್ನ.
ಇಬ್ಬನಿ ಬೀಳ್ತಾ ಇದ್ದಿದ್ದಕ್ಕೆ ನಮ್ಗೆ ಇಷ್ಟೊಂದು ಕಷ್ಟ. ಅಲ್ಲಿ ಹಿಮ ಬೀಳ್ತಾ ಇರುವಂಥ ಜಾಗದಲ್ಲಿ ನಮ್ಮ ದೇಶವನ್ನ ಕಾಯುವ ಸೈನಿಕರು ಅದೆಷ್ಟು ವ್ಯಥೆ ಪಡ್ತಾ ಇರ್ತಾರಲ್ವಾ. ನಮ್ಮ ದೇಶ ಕಾಯುವ ಸೈನಿಕರಿಗೊಂದು ಸಲಾಂ.